ಇದೇ ನಮ್ಮ ಜಯಲಕ್ಷ್ಮಿ ಮ್ಯಾನ್ಷನ್ ಏನಿದೆಯಲ್ಲ, ಅದು ಒಂದು ಮ್ಯೂಸಿಯಂ ಆಗಿರ್ತಕ್ಕಂಥದ್ದು ನೋಡ್ಬೋದು. ರೈಲ್ವೆ ಮ್ಯೂಸಿಯಮನ್ನು ನಾವು ನೋಡ್ಬೋದು, ಸ್ಯಾಂಡ್ ಮ್ಯೂಸಿಯಮನ್ನು ನೋಡ್ಬೋದು, ಇಂದಿರಾ ಗಾಂಧಿ ನ್ಯಾಷನಲ್ ಮ್ಯೂಸಿಯಮನ್ನು ನೋಡ್ಬೋದು, ನ್ಯಾಚುರಲ್ ಹಿಸ್ಟ್ರಿ ಮ್ಯೂಸಿಯಮನ್ನು ನಾವು ನೋಡ್ಬೋದು. ಈ ಮ್ಯೂಸಿಯಂಗಳಲ್ಲಿ ಎಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ? ಇವೆಲ್ಲವೂ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಪಾರಂಪರಿಕ ಕಟ್ಟಡಗಳು. ವಿದ್ಯಾಲೇಖಕ್ ನೋಟ್ಬುಕ್ ಅಂತ ನಾವು ನೋಡಿದ್ವಿ, ಅದರಲ್ಲಿ MSIL ಅಂತ ಇದೆ, ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಅಂತ ನಾವು ನೋಡ್ಬೋದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ನಮ್ಮ ಮೈಸೂರಿನ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಮಾರಾಟ ಆಗಬೇಕು ಅನ್ನುವಂಥ ಒಂದು ಅಗಾಧವಾದಂಥ ಕನಸನ್ನು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಂಡಿದ್ರು. ನಾಲ್ವಡಿ ಮಹಾರಾಜರು ಜಯಚಾಮರಾಜ ಒಡೆಯರ್ ಅವರಂಥ ಅದ್ಭುತವಾದ ಪುತ್ಥಳಿಗಳನ್ನು ನಾವು ಈ ಸರ್ಕಲ್ಗಳಲ್ಲಿ, ವೃತ್ತಗಳಲ್ಲಿ ನಿರ್ಮಿಸಿದ್ದೀವಿ. ಮೈಸೂರಿನ ವಿಶೇಷ ಮತ್ತು ಮೈಸೂರಿನ ವಿಶೇಷವಾದ ಖಾದ್ಯಗಳು ಅಂತ ಅಂದಾಗ ನಿಮ್ಮ ಬಾಯಲ್ಲಿ ನೀರು ಬರ್ತಕ್ಕಂಥದ್ದು ನನಗೆ ಗೊತ್ತಿದೆ. ಮೈಸೂರು ಪಾಕ್ ಅಂದಾಕ್ಷಣ ಮೈಸೂರು ಪಾಕಿನಿಂದ ಹಿಡಿದು, ಮೈಸೂರು ಮಸಾಲೆ ದೋಸೆಯಿಂದ ಹಿಡಿದು, ಮೈಸೂರು ವೀಳ್ಯದೆಲೆಯಿಂದ ಹಿಡಿದು, ಮೈಸೂರು ನಂಜನಗೂಡಿನ ರಸಬಾಳೆಯಿಂದ ಹಿಡಿದು, ಮೈಸೂರಿನ ವಿಶೇಷ ಪುರಿ ಅಲ್ಲಿಯವರೆಗೂ ಕೂಡ ನಾವು ಅತ್ಯದ್ಭುತವಾದಂಥ ಖಾದ್ಯಗಳನ್ನು ನೋಡ್ಬೋದು. ಇತ್ತೀಚೆಗೆ ನಮ್ಮ ಮೈಸೂರಿನಲ್ಲಿ ವಿಶೇಷವಾದಂಥ ಕೆಫೆಟೇರಿಯಾಗಳು ಅಂತಂದರೆ ಕಾಫಿ ಸೆಂಟರ್ಸು ಕೂಡ ದೊಡ್ಡ ಮಟ್ಟದಲ್ಲಿ ಸ್ಥಾಪನೆಯಾಗಿದ್ದಾವೆ. ನೀವು ಅತ್ಯದ್ಭುತವಾದಂಥ ಕಾಫಿಯನ್ನು ತರಹೇವಾರಿ ಕಾಫಿಯನ್ನು ಸವಿಬೇಕು ಅಂತಂದರೆ ಒಮ್ಮೆ ನಮ್ಮ ಮೈಸೂರಿಗೆ ಬಂದರೆ ಅದರ ಒಂದು ಗಮ್ಮತ್ತು ಮತ್ತು ಸಿಹಿಯನ್ನು ಅನುಭವಿಸ್ಬೋದು. ಆ ಹಿನ್ನೆಲೆಯಲ್ಲಿ ನಮ್ಮ ಮೈಸೂರಿನ ವಿಶೇಷತೆಗಳಲ್ಲಿ ನಾನು ಹೇಳಿದಂಥ ಇಂಥ ಖಾದ್ಯಗಳ ಜೊತೆಗೆ ಕೆಲವೊಂದು ವಾಣಿಜ್ಯ ಅಂಶಗಳನ್ನು ಅಥವಾ ವಾಣಿಜ್ಯ ಉತ್ಪನ್ನಗಳನ್ನು ಕೂಡ ಸೂಕ್ಷ್ಮವಾಗಿ ಗುರುತಿಸ್ಬೋದು. ನೋಡಿ, ಮೈಸೂರಿನ ವಿಶೇಷತೆಗಳು, ಮೈಸೂರಿನ ವಾಣಿಜ್ಯ ಉತ್ಪನ್ನಗಳು ಅಂತ ಬಂದಾಗ ಸಡನ್ನಾಗಿ ನಮಗೆ ನೆನಪಾಗ್ತಕ್ಕಂಥದ್ದು ಮೈಸೂರು ಎಂಬ ಹೆಸರಿನಿಂದಲೇ ನಾವು ನೋಡುವಂಥ ಮೈಸೂರು ಸ್ಯಾಂಡಲ್ವುಡ್ಡಿಂದ ಹಿಡಿದು, ಮೈಸೂರು ಸ್ಯಾಂಡಲ್ ಆಯಿಲ್, ಮೈಸೂರು ಸ್ಯಾಂಡಲ್ ಸೋಪಿಂದ ಹಿಡಿದು, ಮೈಸೂರು ಪೇಟಾದಿಂದ ಹಿಡಿದು, ಮೈಸೂರು ಸಿಲ್ಕ್ ಸ್ಯಾರಿಯಿಂದ ಹಿಡಿದು, ಅದ್ರ ಜೊತೆಗೆ ಮೈಸೂರು ಜರಿ ಪಂಚೆಯಿಂದ ಹಿಡಿದು, ಮೈಸೂರು ಲ್ಯಾಂಪ್ಸಿಂದ ಹಿಡಿದು, ಮೈಸೂರು ವಾರ್ನಿಷ್ ಮತ್ತು ಪೇಂಟ್ಸಿಂದ ಹಿಡಿದು ಇಂಥ ಹತ್ತು ಹಲವು ಅದ್ಭುತಗಳನ್ನು ನಮ್ಮ ಮೈಸೂರು ಜಗತ್ತಿಗೆ ನೀಡಿರ್ತಕ್ಕಂಥದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲೇ ನಮ್ಮ ಮೈಸೂರು ಸಂಸ್ಥಾನದ ದೇಶೀಯ ಉತ್ಪನ್ನಗಳನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯಬೇಕು, ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ನಮ್ಮ ಮೈಸೂರಿನ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಮಾರಾಟ ಆಗಬೇಕು ಅನ್ನುವಂಥ ಒಂದು ಅಗಾಧವಾದಂಥ ಕನಸನ್ನು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಂಡಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಅವತ್ತಿನ ಕಾಲದಲ್ಲೇ ನಾವು ಲಂಡನ್ನಿನಲ್ಲೇ ನಮ್ಮ ದೇಶೀಯ ಸಂಸ್ಥಾನದ ವಸ್ತುಗಳು ಮಾರಾಟ ಆಗಲಿಕ್ಕೆ ಬೇಕಾದಂಥ ಒಂದು ಕಂಪನಿಯನ್ನು ಕೂಡ ಸ್ಥಾಪನೆ ಮಾಡಿದ್ವಿ, ಒಂದು ಟ್ರೇಡ್ ಸೆಂಟರ್ನು ಕೂಡ ಅಲ್ಲಿ ಸ್ಥಾಪನೆ ಮಾಡಿ ಅಲ್ಲಿನ ಮಾರುಕಟ್ಟೆಗಳಲ್ಲಿ ನಮ್ಮ ಮೈಸೂರಿನ ಉತ್ಪನ್ನಗಳಿಗೆ ಬೇಡಿಕೆ ಬರುವಂತೆ ಮಾಡಿದ್ದು ನಮ್ಮ ಮೈಸೂರಿನ ಹೆಮ್ಮೆ. ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಇವತ್ತಿಗೂ ಕೂಡ ನಾವು ಚಿಕ್ಕೋರಿದ್ದಾಗ ವಿದ್ಯಾಲೇಖಕ್ ನೋಟ್ಬುಕ್ ಅಂತ ನಾವು ನೋಡಿದ್ವಿ. ಅದರಲ್ಲಿ MSIL ಅಂತ ಇದೆ, ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಅಂತ ನಾವು ನೋಡ್ಬೋದು. ಸೊ ಅಲ್ಲಿಂದ ಹಿಡಿದು ಇವತ್ತು ನಾವು ನಮ್ಮ ತಲೆಗೆ ಬಹಳ ಗರ್ವದಿಂದ ಬಹಳ ಹೆಮ್ಮೆಯಿಂದ ಹಾಕುವಂಥ ಮೈಸೂರು ಪೇಟ, ಬಹುಶಃ ನಿಮ್ಗೆ ಗೊತ್ತಿದೆ ನಮ್ಮ ಮೈಸೂರಿನ ಸಂಸ್ಕಾರ, ನಮ್ಮ ಮೈಸೂರಿನ ಒಂದು ಸಂಪ್ರದಾಯ ಏನು ಅಂತಂದರೆ, ನಾವು ಯಾವುದೇ ಸಾಧಕರನ್ನು ಗೌರವಿಸಬೇಕಾದ್ರೆ ಮೈಸೂರು ಪೇಟವನ್ನು ಹಾಕುವ ಮೂಲಕವೇ ನಾವು ಸನ್ಮಾನಿಸುತ್ತೇವೆ. ಒಂದು ಮರದ ಸುಂದರವಾದ ಅಂಬಾರಿಯನ್ನು ಕೊಡುವ ಮೂಲಕ, ಆನೆಯ ಒಂದು ಅಂಬಾರಿಯನ್ನು ಕೊಡುವುದರ ಮೂಲಕ ನಾವು ಅವರನ್ನು ಬಹಳ ಗೌರವದಿಂದ ಕಾಣ್ತೇವೆ. ಅಂಥ ಒಂದು ಸಂಸ್ಕಾರ ಸಂಪ್ರದಾಯದ ನಾಡು ನಮ್ಮ ಮೈಸೂರು. ಇವು ಬಹಳ ಪ್ರಮುಖವಾಗಿ ನಾವು ನೋಡುವಂಥ ನಮ್ಮ ಮೈಸೂರಿನ ವಿಶೇಷತೆಗಳು. ಮೈಸೂರಿನ ಇತರೆ ಪಾರಂಪರಿಕ ಕಟ್ಟಡಗಳ ಬಗ್ಗೆ, ಸ್ಮಾರಕಗಳ ಬಗ್ಗೆ ಸ್ವಲ್ಪ ಪರಿಚಯವನ್ನು ಮಾಡಿಕೊಡ್ಲೇಬೇಕು. ಯಾಕೆಂತಂದರೆ ಪಾರಂಪರಿಕ ಕಟ್ಟಡಗಳು, ಹೆರಿಟೇಜ್ ಬಿಲ್ಡಿಂಗ್ಸ್ ಅಂತ ಬಂದಾಗ, ಹೆರಿಟೇಜ್ ಮಾನ್ಯುಮೆಂಟ್ಸ್ ಅಂತ ಬಂದಾಗ, ಬಹುಶಃ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪಾರಂಪರಿಕ ಕಟ್ಟಡಗಳು, ಸ್ಮಾರಕಗಳಿರ್ತಕ್ಕಂಥದ್ದು ನಮ್ಮ ಮೈಸೂರು ಅನ್ನಲಿಕ್ಕೆ ನಮಗೆ ಹೆಮ್ಮೆ ಇದೆ. ಐತಿಹಾಸಿಕ ದಾಖಲೆಗಳ ಪ್ರಕಾರವೇ ನೋಡುವುದಾದರೆ ನಮ್ಮ ಮೈಸೂರಿನಲ್ಲಿ ಸರಿಸುಮಾರು 232ಕ್ಕೂ ಹೆಚ್ಚು ಹೆರಿಟೇಜ್ ಬಿಲ್ಡಿಂಗ್ಸ್ ಇದೆ, ಅಂದರೆ ಪಾರಂಪರಿಕ ಕಟ್ಟಡಗಳಿದೆ. ಅರ್ಥ ಆಯ್ತಲ್ವಾ? ಈ ಪಾರಂಪರಿಕ ಕಟ್ಟಡಗಳ ಜೊತೆಗೆ ನಾವು ಇನ್ನೇನನ್ನು ನೋಡಬಹುದು ಎಂದರೆ, ನೋಡಿ, ಪರಂಪರೆ ಅಂತ ಬಂದಾಗ ಕೇವಲ ಕಟ್ಟಡಗಳು ಮಾತ್ರ ನಮಗೆ ಮುಖ್ಯ ಆಗೋದಿಲ್ಲ. ಕಟ್ಟಡಗಳ ಜೊತೆಗೆ ನಾವು ವಿಶಾಲವಾದಂಥ ರಸ್ತೆಗಳು, ನೆರೆಹೊರೆಯ ಯಾವುದೇ ಜಿಲ್ಲೆಗಳು ಮತ್ತು ರಾಜ್ಯಗಳಿಂದ ಪ್ರವಾಸಿಗರು ಬಂದಾಗ ಅವರು ಮೊದಲು ಹೇಳ್ತಕ್ಕಂಥದ್ದು, ನನಗೆ ಮೈಸೂರಲ್ಲಿ ವಿಶಾಲವಾದಂಥ ರಸ್ತೆಗಳು ನನಗೆ ಇಷ್ಟ ಆಯಿತು, ಬಹುಶಃ ನಮ್ಮ ಜಿಲ್ಲೆಗಳಲ್ಲಿ ಇಷ್ಟೊಂದು ವಿಶಾಲವಾದಂಥ ರಸ್ತೆಗಳಿಲ್ಲ ಅಂತ ಭಾಳ ಖುಷಿ ಪಡ್ತಾರೆ ಮೈಸೂರಿಗೆ ಎಂಟ್ರಿ ಆದ ತಕ್ಷಣ. ಅದು ಒಂದು. ಎರಡನೆಯದು, ಈ ಮೈಸೂರಿನ ವಿಶಾಲವಾದ ರಸ್ತೆಗಳಿಗೆ ಆಕರ್ಷಣೆ ಯಾವುದು ಅಂದರೆ ಸರ್ಕಲ್ಗಳು, ಅಂದರೆ ವೃತ್ತಗಳು. ಅವುಗಳನ್ನ ನಾವು ಚೌಕಿಗಳು ಅಂತ ಕರಿತೀವಿ. ಈಗಲೂ ಕೂಡ ನಾವು ಮೈಸೂರಲ್ಲಿ ಕೆಲವು ಚೌಕಿಗಳನ್ನು ಆ ಹೆಸರಲ್ಲಿ ಗಾಂಧಿ ಸ್ಕ್ವೇರ್, ಗಾಂಧಿ ವೃತ್ತ ಅಂತ ಕರಿತೀವಿ, ದೊಡ್ಡ ಗಡಿಯಾರದ ವೃತ್ತ ಅಂತ ಕರಿತೀವಿ, ಚಿಕ್ಕ ಗಡಿಯಾರದ ವೃತ್ತ ಅಂತ ಕರಿತೀವಿ, ಧನ್ವಂತರಿ ವೃತ್ತ ಅಂತ ಕರಿತೀವಿ, ಹೌದಲ್ವಾ? ಹೀಗೆ ಹಲವು ರಾಮಸ್ವಾಮಿ ವೃತ್ತ ಅಂತಲೇ ಕರಿತೀವಿ. ಯಾಕೆಂದರೆ ಭಾಳ ಇತಿಹಾಸ ಇದೆ ರಾಮಸ್ವಾಮಿ ವೃತ್ತಕ್ಕೆ. ನಾವು ಸ್ವಾತಂತ್ರ್ಯ ಚಳುವಳಿಗೆ ಹೋದರೆ ಅಲ್ಲಿ ನಮಗೆ ಆ ಹೆಸರು ಯಾಕೆ ಬಂತು ಅನ್ನುವಂಥದ್ದೇ ಒಂದು ಐತಿಹಾಸಿಕವಾದಂಥ ಆಸಕ್ತಿದಾಯಕವಾದಂಥ ವಿಚಾರ. ಅಂದರೆ ಮೈಸೂರು ಕೇವಲ ಪಾರಂಪರಿಕ ಕಟ್ಟಡಗಳಿಗೆ ಮಾತ್ರವಲ್ಲ, ವಿಶಾಲವಾದ ಪಾರಂಪರಿಕ ರಸ್ತೆಗಳಿಗೆ ಹೆಸರಾಗಿರ್ತಕ್ಕಂಥದ್ದು, ವೃತ್ತಗಳು ಅಥವಾ ಚೌಕಿಗಳಿಗೆ ಹೆಸರಾಗಿರ್ತಕ್ಕಂಥದ್ದು. ಬರೀ ಚೌಕಿ ಅಲ್ಲ, ನೀವು ಗಮನಿಸ್ಬೋದು, ಈ ಮೈಸೂರಿನ ಅತ್ಯಂತ ಪ್ರಮುಖವಾದಂಥ ವೃತ್ತಗಳೇನಿದೆಯಲ್ಲ, ಮೈಸೂರಿನ ಪ್ರಮುಖವಾದಂಥ ವೃತ್ತಗಳೇನಿದೆಯಲ್ಲ, ಅಲ್ಲಿ ಮಂಟಪಾಕಾರದ ಮಂಟಪಾಕಾರದ ನಾವು ಸ್ಮಾರಕಗಳನ್ನು ಕೂಡ ನೋಡ್ಬೋದು. ಮಂಟಪಾಕಾರದ ಕಲಾಕೃತಿಗಳನ್ನು ಬಹಳ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಬಹುಶಃ ಇವತ್ತು ಪ್ರತಿ ವರ್ಷ ದಸರಾ ಬಂದಾಗ ಹೆಚ್ಚು ಕಡಿಮೆ ನಮ್ಮ ಸರ್ಕಾರ ಹೇಳುತ್ತೆ 135 ಕಿಲೋಮೀಟರ್ ವಿಸ್ತೀರ್ಣದಷ್ಟು ದಸರಾ ಸಂದರ್ಭದಲ್ಲಿ ಮೈಸೂರಿಗೆ ದೀಪಾಲಂಕಾರವನ್ನು, ಲೈಟಿಂಗ್ಸನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಆ 135 ಕಿಲೋಮೀಟರ್ ವಿಸ್ತೀರ್ಣದ ಒಂದು ರಸ್ತೆಗಳು ಸೇರಿದಂತೆ, ಪಾರಂಪರಿಕ ಕಟ್ಟಡಗಳು ಸೇರಿದಂತೆ, ಇನ್ಯಾವುದಕ್ಕೆ ದೀಪಾಲಂಕಾರ ಅಂದರೆ ಈ ವಿಶಾಲವಾದ ವೃತ್ತಗಳೇನಿದೆ, ಅದರ ಮಧ್ಯೆ ಇರ್ತಕ್ಕಂಥ ಆ ಮಂಟಪಗಳೇನಿದೆ, ಅದ್ಭುತವಾದಂಥ ಕಲಾಕೃತಿಯ ಮಂಟಪಗಳು, ಅದಕ್ಕೂ ಕೂಡ ಅದ್ಭುತವಾದ ದೀಪಾಲಂಕಾರದ ಮೆರುಗನ್ನು ನೀಡೋದ್ರಿಂದಲೇ ಇವತ್ತು ಎರಡು ಕಣ್ಣು ಸಾಲೋದಿಲ್ಲ ಈ ಒಂದು ದೀಪಾಲಂಕಾರವನ್ನು ದಸರಾ ಟೈಮಲ್ಲಿ ನಾವು ಕಣ್ತುಂಬ್ಕೊಳ್ಳೋದಕ್ಕೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ಈ ದೊಡ್ಡ ದೊಡ್ಡ ಸರ್ಕಲ್ಗಳು, ಏಕೆಂದರೆ ನಾವು ಪ್ರತಿ ವರ್ಷ ಸಾಮಾನ್ಯವಾಗಿ ನೋಡಿದಾಗ ಸರ್ಕಾರದ ಈ ಒಂದು ಖರ್ಚಲ್ಲಿ 135 ಕಿಲೋಮೀಟರ್ ವಿಸ್ತೀರ್ಣ ಅಂತ ಬಂದಾಗ ಸರಿಸುಮಾರು 118ರಿಂದ 120 ಪ್ರಮುಖವಾದ ವೃತ್ತಗಳಿಗೆ ಇಲ್ಲಿ ದೀಪಾಲಂಕಾರವನ್ನು ಮಾಡ್ತಾರೆ. ಈ ದೀಪಾಲಂಕಾರದ ಜೊತೆಗೆ ಮೈಸೂರಿನ ಪ್ರಮುಖವಾದ ವಿಶಾಲವಾದ ವೃತ್ತಗಳ ಇಕ್ಕೆಲಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ ಅತ್ಯಂತ ಆಕರ್ಷಣೀಯವಾದಂಥ ಕಲಾಕೃತಿಗಳನ್ನು, ಅತ್ಯಂತ ಆಕರ್ಷಕವಾದಂಥ ದೀಪಾಲಂಕಾರದಿಂದ ಕೂಡಿರ್ತಕ್ಕಂಥ ಕಲಾಕೃತಿಗಳನ್ನು ನಿರ್ಮಾಣ ಮಾಡ್ತಾರೆ. ಇದು ಮೈಸೂರಿನ ಒಂದು ದೀಪಾಲಂಕಾರಕ್ಕೆ ಮತ್ತಷ್ಟು ಮೆರುಗು ಅಂತ ನಾವು ಹೇಳ್ಬೋದು. ಇದ್ರ ಜೊತೆಗೆ ಮೈಸೂರು ಎಂದರೆ ಉದ್ಯಾನವನಕ್ಕೂ ಹೆಸರಾಗಿರ್ತಕ್ಕಂಥದ್ದು. ಮೈಸೂರಿನ ಉದ್ಯಾನಗಳಲ್ಲಿ ನಾನು ಹೇಳಬೇಕಾಗಿಲ್ಲ, ಮೈಸೂರಿನ ಅರಮನೆಗೆ ನೀವು ಹೋದರೆ ಮೈಸೂರಿನ ಅರಮನೆಯ ಒಳಭಾಗದಲ್ಲಿರುವಂಥದ್ದೇ ಒಂದು ಅತ್ಯದ್ಭುತವಾದಂಥ ಉದ್ಯಾನವನ. ಅದನ್ನು ಬಿಟ್ಟರೆ ನಾವು ಮೈಸೂರಿನ ನಗರ ಭಾಗದ ಉದ್ಯಾನವನಗಳು ಅಂತ ಹೇಳಿದಾಗ ಫ್ರೀಡಮ್ ಫೈಟರ್ಸ್ ಏನು ಗಾರ್ಡನ್ ಇದೆ ಅದು ಒಂದು ಪ್ರಮುಖ ಉದ್ಯಾನ ಏನಿದೆ ಅದು ಒಂದು ಪ್ರಮುಖವಾದಂಥ ಫ್ರೀಡಮ್ ಫೈಟರ್ಸ್ ಪಾರ್ಕ್ ಅಂತಲೇ ನಾವು ಕರೀತೀವಿ, ರಾಮಸ್ವಾಮಿ ಕೆಳಗಡೆ ಬರ್ತಕ್ಕಂಥದ್ದು, ಅದು ಒಂದು ಅತ್ಯದ್ಭುತವಾದಂಥ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಇನ್ನು ಕುಪ್ಪಣ್ಣ ಪಾರ್ಕ್ ತಮ್ಮೆಲ್ಲರಿಗೂ ಗೊತ್ತಿದೆ, ಪ್ರತಿ ವರ್ಷ ದಸರಾ ಬಂದಾಗ ಫಲಪುಷ್ಪ ಪ್ರದರ್ಶನ ಅಂತ ಬಂದಾಗ ನಮಗೆ ಕುಪ್ಪಣ್ಣ ಪಾರ್ಕ್ ಅಂತಕ್ಕಂಥದ್ದು ನೆನಪಾಗುತ್ತೆ. ಸೊ ಅದು ಕೂಡ ಒಂದು ಪ್ರಮುಖವಾದಂಥ ಉದ್ಯಾನವನ ಅಂತ ನಾವು ಹೇಳ್ಬೋದು. ಅದನ್ನು ಬಿಟ್ಟರೆ ತಮ್ಮೆಲ್ಲರಿಗೂ ಗೊತ್ತಿದೆ, ನಾವು ಮೈಸೂರಿನ ಹೊರವಲಯದಲ್ಲಿರ್ತಕ್ಕಂಥ ಲಿಂಗಂಬೂದಿ ಕೆರೆ ಅಂತ ಏನು ಹೇಳ್ತೀವಲ್ಲ, ಅಲ್ಲಿ ಬರುವಂಥ ಬೊಟಾನಿಕಲ್ ಗಾರ್ಡನ್. ನೋಡಿ, ದಸರಾ ಹಬ್ಬದ ಸಂದರ್ಭದಲ್ಲಿ ಮೈಸೂರಿನ ಎರಡು ಕಡೆ ಫ್ಲವರ್ ಶೋ ಫಲಪುಷ್ಪ ಪ್ರದರ್ಶನವನ್ನು ಮಾಡ್ತಾರೆ. ಒಂದು ಕುಪ್ಪಣ್ಣ ಪಾರ್ಕು, ಇನ್ನೊಂದು ಯಾವುದು ಅಂದರೆ ಲಿಂಗಂಬೂದಿ ಕೆರೆಯ ಸಮೀಪ ಬರುವಂಥ ಬೊಟ್ಯಾನಿಕಲ್ ಗಾರ್ಡನ್. ಇಲ್ಲಿ ಹೆಚ್ಚು ಕಡಿಮೆ 1 ಲಕ್ಷದಷ್ಟು ವಿವಿಧ ಬಗೆಯ ಹೂವಿನ ಅಲಂಕಾರವನ್ನು ಅಥವಾ ಹೂವಿನ ಒಂದು ಫಲಪುಷ್ಪ ಪ್ರದರ್ಶನವನ್ನು ಮಾಡಿದ್ರೆ ಅಲ್ಲಿ ಕನಿಷ್ಠ 40,000ರಿಂದ 50,000ದಷ್ಟು ಹೂಕುಂಡಗಳ ಅಥವಾ ವಿವಿಧ ಬಗೆಯ ಹೂವುಗಳ ಒಂದು ಪ್ರದರ್ಶನವನ್ನು ಆ ಬೊಟಾನಿಕಲ್ ಗಾರ್ಡನ್ನಲ್ಲಿ ಮಾಡ್ತಾರೆ. ಸೊ ಅದರಿಂದ ನಮ್ಮ ಮೈಸೂರು ಎಂದರೆ ಕೇವಲ ವಿಶಾಲವಾದ ರಸ್ತೆಗಳು ಮಾತ್ರವಲ್ಲ, ವಿಶಾಲವಾದ ವೃತ್ತಗಳು ಮತ್ತು ಆಕರ್ಷಕವಾದಂಥ ಮಂಟಪಗಳಿಗೆ ನಾಲ್ವಡಿ ಮಹಾರಾಜರು, ಜಯಚಾಮರಾಜ ಒಡೆಯರವರಂಥ ಅದ್ಭುತವಾದ ಪುತ್ಥಳಿಗಳನ್ನು ನಾವು ಈ ಸರ್ಕಲ್ಗಳಲ್ಲಿ, ವೃತ್ತಗಳಲ್ಲಿ ನಿರ್ಮಿಸಿದ್ದೀವಿ. ಪ್ರತಿದಿನ ನಾವು ಓಡಾಡಬೇಕಾದ್ರೆ ನಮ್ಮ ನಾಲ್ವಡಿ ಮಹಾರಾಜರ ದರ್ಶನ ಪಡ್ಕೊಳ್ತೀವಿ, ಜಯಚಾಮರಾಜ ಒಡೆಯರವರ ದರ್ಶನ ಪಡ್ಕೊಳ್ತೀವಿ. ಒಂದೊಂದು ವೃತ್ತಗಳಲ್ಲೂ ಒಬ್ಬೊಬ್ಬ ಮಹನೀಯರನ್ನ, ಮಹಾರಾಜರನ್ನ, ದಿವಾನರನ್ನ, ಈ ಸಂಸ್ಥಾನದ ಅಭಿವೃದ್ಧಿಗಾಗಿ ಕೊಡುಗೆ ಕೊಟ್ಟಂಥ ಸಾಧಕರಿದ್ದಾರೆ ಅಥವಾ ಮಹನೀಯರಿದ್ದಾರೆ, ಅವ್ರನ್ನ ನಾವು ನೋಡ್ತಾ ಹೋಗ್ತೀವಿ. ಇದು ನಮ್ಮ ಮೈಸೂರಿನ ಹೆಮ್ಮೆ. ಇನ್ನು ಈ ಪಾರಂಪರಿಕ ಕಟ್ಟಡಗಳು ಅಂತ ನಾನು ಹೇಳಿದ್ನಲ್ಲ, 232ಕ್ಕೂ ಹೆಚ್ಚು ಪಾರಂಪರಿಕ ಕಟ್ಟಡಗಳಿದೆ, ಹೆರಿಟೇಜ್ ಬಿಲ್ಡಿಂಗ್ಸ್ ಇದೆ ಅಂತ ನಾನು ಹೇಳಿದ್ನಲ್ಲ, ಇದನ್ನು ನೀವು ಭಾಳ ಸೂಕ್ಷ್ಮ ಗಮನಿಸ್ಬೋದು. ನೋಡಿ, ಈ 230ಕ್ಕೂ ಹೆಚ್ಚು ಪಾರಂಪರಿಕ ಕಟ್ಟಡಗಳೇನಿದೆಯಲ್ಲ, ಇದರಲ್ಲಿ ಕೆಲವು ಇವತ್ತು ಕೇಂದ್ರ ಸರ್ಕಾರದ ಆಡಳಿತ ಕಚೇರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಮತ್ತೆ ಕೆಲವು ನಮ್ಮ ರಾಜ್ಯ ಸರ್ಕಾರದ ಆಡಳಿತದ ಕಚೇರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಮತ್ತೆ ಕೆಲವು ನಮ್ಮ ಮೈಸೂರು ನಗರ ಪಾಲಿಕೆಯ ಅಧೀನದಲ್ಲಿ ಆಡಳಿತ ಕಚೇರಿಗಳ ಕೆಲಸ ನಿರ್ವಹಿಸ್ತಾ ಇದ್ದಾವೆ. ಮತ್ತೆ ಕೆಲವು ಜಿಲ್ಲಾಡಳಿತದ ಅಧೀನದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಮತ್ತೆ ಕೆಲವು ಲೋಕಲ್ ಬಾಡಿ ಸ್ಥಳೀಯ ಸಂಸ್ಥೆಗಳ ಅಧೀನದಲ್ಲಿ ಕಚೇರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಇದರಲ್ಲಿ ಕೆಲವು ಖಾಸಗಿ ಟ್ರಸ್ಟ್ಗಳ ಒಡೆತನದಲ್ಲಿದ್ದಾವೆ, ಖಾಸಗಿ ವ್ಯಕ್ತಿಗಳ ಒಡೆತನದಲ್ಲಿದ್ದಾವೆ. ಇಷ್ಟು ನಾನು ಏನು ಹೇಳಿದಲ್ಲ ಹೆರಿಟೇಜ್ ಬಿಲ್ಡಿಂಗ್ಸ್ ಅಂತಂದು, ಇದರಲ್ಲಿ ಬಹುತೇಕ ಕಟ್ಟಡಗಳು ತಮ್ಮೆಲ್ಲರಿಗೂ ಗೊತ್ತಿದೆ, ಸಾರ್ವಜನಿಕರ ಉಪಯೋಗಕ್ಕಾಗಿಯೇ ಆಡಳಿತಾತ್ಮಕ ದೃಷ್ಟಿಯಿಂದ ಅವುಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಅವು ಬಳಕೆಯಾಗಿದ್ದಾವೆ. ಅವತ್ತು ನಿರ್ಮಾಣವಾದಂಥ ಪಾರಂಪರಿಕ ಕಟ್ಟಡಗಳು ಇವತ್ತಿಗೂ ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಆಡಳಿತದ ಕೇಂದ್ರಗಳಾಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ನಮ್ಮ ಹಳೆಯ ಮೈಸೂರು DC ಆಫೀಸಿಂದ ಹಿಡಿದು ನಾವು ಇವತ್ತು ನೋಡುವಂಥ ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ ಏನಿದೆ, ಮೈಸೂರು ಮಹಾನಗರ ಪಾಲಿಕೆ ಏನಿದೆ, ಅದರಿಂದ ಹಿಡಿದು ಅದರ ಜೊತೆಗೆ ನಾವು ನಮ್ಮ ಟೌನ್ ಹಾಲ್ ಅಂತ ಏನು ಕರಿತೀವಲ್ಲ, ರಂಗಾಚಾರ್ಲು ಪುರಭವನ ಅಂತ ಏನು ಕರಿತೀವಲ್ಲ, ಅದರಿಂದ ಹಿಡಿದು ಲ್ಯಾನ್ಸ್ಡೌನ್ ಬಿಲ್ಡಿಂಗಿಂದ ಹಿಡಿದು ನಮ್ಮ ಮೈಸೂರು ಮೆಡಿಕಲ್ ಕಾಲೇಜ್ ಅಲ್ಲಿಂದ ಹಿಡಿದು KR ಹಾಸ್ಪಿಟಲಿಂದ ಹಿಡಿದು ನಮ್ಮ ಮೈಸೂರು ರೈಲ್ವೆ ಆಡಳಿತ ಕಚೇರಿ ಇದೆಯಲ್ಲ ಅಲ್ಲಿಂದ ಹಿಡಿದು 1, 2, 3, 4, 200, 300ಕ್ಕೂ ಅಧಿಕವಾದ ಇಂಥ ಪಾರಂಪರಿಕ ಕಟ್ಟಡಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ನಮ್ಮ ಮೈಸೂರಿಗೆ ಬಂದರೆ ನಾವು ಹತ್ತಾರು ಮ್ಯೂಸಿಯಂಗಳನ್ನು ನೋಡ್ಬೋದು, ಅದ್ಭುತವಾದಂಥ ಮ್ಯೂಸಿಯಂಗಳನ್ನು ನೋಡ್ಬೋದು. ಇದೇ ನಮ್ಮ ಜಯಲಕ್ಷ್ಮಿ ಮ್ಯಾನ್ಷನ್ ಏನಿದೆಯಲ್ಲ ಅದು ಒಂದು ಮ್ಯೂಸಿಯಂ ಆಗಿರ್ತಕ್ಕಂಥದ್ದು ನೋಡ್ಬೋದು. ರೈಲ್ವೆ ಮ್ಯೂಸಿಯಮನ್ನು ನಾವು ನೋಡ್ಬೋದು, ಸ್ಯಾಂಡ್ ಮ್ಯೂಸಿಯಮನ್ನು ನೋಡ್ಬೋದು, ಇಂದಿರಾ ಗಾಂಧಿ ನ್ಯಾಷನಲ್ ಮ್ಯೂಸಿಯಮನ್ನು ನೋಡ್ಬೋದು, ನ್ಯಾಚುರಲ್ ಹಿಸ್ಟ್ರಿ ಮ್ಯೂಸಿಯಮನ್ನು ನಾವು ನೋಡ್ಬೋದು. ಈ ಮ್ಯೂಸಿಯಂಗಳಲ್ಲಿ ಎಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ? ಇವೆಲ್ಲವೂ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಪಾರಂಪರಿಕ ಕಟ್ಟಡಗಳು. ನೋಡಿ, ಅಷ್ಟು ಕಡಿಮೆ ಅವಧಿನಲ್ಲಿ ಅದು ನಾಲ್ವಡಿ ಇರ್ಬೋದು, 10ನೇ ಚಾಮರಾಜ ಒಡೆಯರವರ ಕಾಲದಲ್ಲಿ ಅತ್ಯದ್ಭುತವಾದಂಥ ಪಾರಂಪರಿಕ ಕಟ್ಟಡಗಳು ನಿರ್ಮಾಣ ಆಗಿದೆ ಅಂದರೆ ನೀವು ಊಹೆ ಮಾಡ್ಕೊಳ್ಬೋದು. ಬಹುಶಃ ಇವತ್ತಿನ ದಿನಮಾನಗಳಲ್ಲಿ ನಾವು ಅದಕ್ಕೆ ಬಣ್ಣವನ್ನೂ ಹೊಡೆಸುವ ಸಾಮರ್ಥ್ಯವನ್ನು ಹೊಂದಿಲ್ಲ ಅನ್ನುವಂಥದ್ದು. ಆದರೆ ಇರುವಂಥ ಪಾರಂಪರಿಕ ಕಟ್ಟಡಗಳೇನಿದೆ ಅವುಗಳನ್ನು ಅತ್ಯಂತ ಒಂದು ಸುಸ್ಥಿತಿನಲ್ಲಿ ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ನಾವೆಲ್ಲ ನಮ್ಮ ಅಂದರೆ ನಾಗರಿಕರಾದಂಥ ನಮ್ಮೆಲ್ಲರ ಒಂದು ಹೊಣೆಗಾರಿಕೆ, ಜವಾಬ್ದಾರಿ ಇದೆ. ಯಾಕೆಂದರೆ ಮೈಸೂರು ಇವತ್ತು ಸುಂದರವಾದ ಮೈಸೂರಾಗಿರೋದಕ್ಕೆ ಈ ಪಾರಂಪರಿಕ ಕಟ್ಟಡಗಳಂತ ನನ್ನ ಒಂದು ವೈಯಕ್ತಿಕವಾದಂಥ ಅಭಿಪ್ರಾಯ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಈ ಮೈಸೂರಿನ ಪಾರಂಪರಿಕ ಕಟ್ಟಡಗಳನ್ನು, ಅರಮನೆಗಳನ್ನು, ರಸ್ತೆಗಳನ್ನು, ವೃತ್ತಗಳನ್ನು, ಉದ್ಯಾನವನಗಳನ್ನು ಇವು ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡೋಣ.